ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಲಿಂಗನೂರು ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಲಿಂಗನೂರು, ಬುದ್ನಿ, ಗಣಿ ಮೂರು ಹಳ್ಳಿಗಳಲ್ಲಿ ಯಾವುದೇ ಅಭಿವೃದ್ಧಿ ಹೊಂದಿರುವುದಿಲ್ಲ. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುವುದರಿಂದ 3 ವರ್ಷದಿಂದ PDO madam ಅವ್ರನ್ನ ವಿರುದ್ಧ ಸಾಕಷ್ಟು ಸಲ ಅರ್ಜಿ ನೀಡಿದ್ದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. EO ಸಾಹೇಬರಿಗೆ, CO ಸಾಹೇಬರಿಗೂ ಹೇಳಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಆದ ಕಾರಣ VM TV Karnataka ಮಾಧ್ಯಮಿಕ ಸಂಪಾದಕರು GK Manjunath ಹಾಗೂ ಸಂಗಡಿಗರಿಗೂ ಸಾರ್ವಜನಿಕರಿಗೆ ಹಾಗೂ ಸದಸ್ಯರ ಈ ಹೋರಾಟಕ್ಕೆ ಬೆಂಬಲವನ್ನು ನೀಡಬೇಕೆಂದು ಕೇಳುತ್ತೇವೆ.
ಲಿಂಗನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಲಿಂಗನೂರು, ಬುದ್ನಿ, ಗಣಿ ಮೂರು ಹಳ್ಳಿಗಳಲ್ಲಿ ಯಾವುದೇ ಅಭಿವೃದ್ಧಿ ಹೊಂದಿರುವುದಿಲ್ಲ. ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದ್ದು, 3-4 ವರ್ಷದಿಂದ PDO madam ಅವರ ವಿರುದ್ಧ ಸಾಕಷ್ಟು ಸಲ ಅರ್ಜಿ ನೀಡಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. EO ಸಾಹೇಬರಿಗೆ ಹಾಗೂ CO ಸಾಹೇಬರಿಗೆ ಹೇಳಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಆದ ಕಾರಣ ಸರ್ವ ಸದಸ್ಯರ ಜೊತೆ ಹಾಗೂ ಸಾರ್ವಜನಿಕರ ಜೊತೆ VM TV Karnataka ಮಾಧ್ಯಮಿಕ ಸಂಪಾದಕರು GK Manjunath ಹಾಗೂ ಸಂಗಡಿಗರು ನಮ್ಮ ಬೆಂಬಲಕ್ಕೆ ಬರಬೇಕಾಗಿ ವಿನಂತಿ.